ರಾಷ್ಟ್ರ ಬೊಕ್ಕ ಅಂತಾರಾಷ್ಟ್ರೀಯ ಮಟ್ಟೊಡು ಪ್ರಧಾನಿ ನರೇಂದ್ರ ಮೋದಿ ಆರ್ನ ಪುದರ್ ದಿನರ್ದ್ ದಿನ ಎಡ್ಡೆ ಪುಗಾರ್ತೆ ಪಡೆಯೊಂದುಂಡು. ಐರ್ದಾದ್ ಕಾಂಗ್ರೆಸ್ ಗತಿಗೆಟ್ಟುದುಂಡು. ಸಚಿವೆರ್ ತಂಗಡಗಿ ಮೋದಿನ್ ಬೆಂಬಲಿಸವುನ ಜವನೆರೆಗ್ ಕಪಾಲಗ್ ಆಕ್ಲೆ ಪಂಡಿನ ಖಂಡನೀಯ. ಕಪಾಲಗ್ ಆಕುನ ದೂರದ ಪಾತೆರ. ಶಿವರಾಜ್ ತಂಗಡಗಿ ತಾಕತ್ ಇತ್ತುಂಡ ಮೋದಿ ಅಭಿಮಾನಿಲೆನ್ ಮುಟುದು ತೂವಡ್ ಪಂದ್ ಒಡಿಪು ಬಿಜೆಪಿ ಕಚೇರಿಡ್ ನಡತಿನ ಸುದ್ದಿಗೋಷ್ಠಿಡ್ ಬಿಜೆಪಿ ಒಡಿಪು ಜಿಲ್ಲಾ ವಕ್ತಾರೆರ್ ಸತೀಶ್ ಶೆಟ್ಟಿ ಮುಟ್ಲುಪಾಡಿ ಪಂಡೆರ್.
ಭಾರತೀಯ ಜನತಾ ಪಕ್ಷದ ಮತ್ತು ರಾಷ್ಟ್ರದಲ್ಲಿ ನಮ್ಮ ನಾಯಕರಾದ ನರೇಂದ್ರ ಮೋದಿಯವರ ಇಡೀ ದೇಶದ ಬೆಂಬಲವನ್ನು ನೋಡಿ ಕಂಗೆಟ್ಟಂಥ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ನ ಮಂತ್ರಿಮಂಡಲದಲ್ಲಿರುವಂಥ ಕೆಲವು ಮಂತ್ರಿಗಳು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವ ಪ್ರಯತ್ನವನ್ನು ಮಾಡ್ತಿರೋದು ಬಹಳ ವಿಷಾದನೀಯ. ಉಡುಪಿ ಜಿಲ್ಲೆಯ ಬಿಜೆಪಿ ಇದನ್ನು ಖಂಡಿಸ್ತಾ ಇದೆ. ಮುಖ್ಯವಾಗಿ ಕಾಂಗ್ರೆಸ್ ಮುಖಂಡ ಶಿವರಾಜ್ ತಂಗಡಗಿ ತಾಕತ್ತಿದ್ದರೆ ಇವರು ನಮ್ಮ, ನಾವು ಹೇಳ್ತೇವೆ ಅವರಿಗೆ, ಶಿವರಾಜ್ ತಂಗಡಿಯವರು ಮೊನ್ನೆ ಒಂದು ಭಾಷಣದಲ್ಲಿ ಹೇಳ್ತಾರೆ, ಮೋದಿ ಮೋದಿ ಎನ್ನುವ ಮೋದಿಯವರನ್ನು ಬೆಂಬಲಿಸುವ ಯುವಕರಿಗೆ ಕಪಾಳಕ್ಕೆ ಹೊಡೆಯಿರಿ ಎಂದಿದ್ದಾರೆ. ಈ ಒಂದು ಶಬ್ದವನ್ನ ನೋಡಿದರೆ ಕಾಂಗ್ರೆಸ್ ಎಲ್ಲಿವರೆಗೆ ಕಂಗೆಟ್ಟು ಹೋಗಿದೆ, ದಿಕ್ಕೆಟ್ಟು ಹೋಗಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಸಂಸ್ಕಾರ ಇಲ್ಲದ ತಂಗಡಿಗೆ ಅಂತ ಮಂತ್ರಿಯನ್ನು ನೇಮಕ ಮಾಡಿದಂಥ ರಾಜ್ಯದ ಕಾಂಗ್ರೆಸ್ ನಾಯಕರಿಗೆ ಕೂಡ ನಾಚಿಕೆಯಾಗುವಂಥ ಪರಿಸ್ಥಿತಿ ಬಂದಿದೆ. ಅವರು ಮೋದಿ ಮೋದಿ ಎನ್ನುವಂಥ ಜಗತ್ಪ್ರಸಿದ್ಧ ನಾಯಕನಿಗೆ ಅವರ ಹೆಸರು ಹೇಳುವವರನ್ನ ಕಪಾಳಕ್ಕೆ ಹೊಡೆಯಿರಿ ಅಂದರೆ ಈ ರಾಜ್ಯದ ಉಪಮುಖ್ಯಮಂತ್ರಿ, ಕಾಂಗ್ರೆಸ್ನ ಲೀಡರ್ ಅಂತ ಹೇಳಿಸಿಕೊಳ್ಳುವಂಥ ಡಿ.ಕೆ. ಶಿವಕುಮಾರ್ ಅವರು ಅದನ್ನು ಬೆಂಬಲ ಮಾಡ್ತಾ ಇದ್ದಾರೆ, ಆಡು ಭಾಷೆಯಲ್ಲಿ ಆಡಿದ್ದಾರೆ ಅಂತ. ಭಾರತೀಯ ಜನತಾ ಪಕ್ಷದಲ್ಲಿ ಕೂಡ ಆಡು ಭಾಷೆಯಲ್ಲಿ ಹಲವಾರು ಮಾತುಗಳು ಇದ್ದಾವೆ. ನಾವು ಆ ಮಾತನ್ನು ಹೇಳಿದರೆ ನಮ್ಮ ಪಕ್ಷಕ್ಕೆ ಗೌರವಕ್ಕೆ ಧಕ್ಕೆ ಬರ್ಬೋದು. ಆದ್ರಿಂದ ಅವರು ಮುಟ್ಟಿ ನೋಡುವಂಥ ಪರಿಸ್ಥಿತಿ ಇದೆ. ಯಾವುದೇ ಒಬ್ಬ ಬಿಜೆಪಿ ಕಾರ್ಯಕರ್ತನ ಕಪಾಳಕ್ಕೆ ಮೋಕ್ಷ ಮಾಡೋದು ಬಿಟ್ಟು ಅವರು ಬಿಜೆಪಿ ಕಾರ್ಯಕರ್ತನ ಹತ್ರ ಸುಳಿದರೂ ಈ ದೇಶದಲ್ಲಿ ಅದರ ಪರಿಣಾಮವನ್ನು ಎದುರಿಸುವಂಥ ಕಾಂಗ್ರೆಸ್ಗೆ ಆ ಶಕ್ತಿ ಇಲ್ಲ ಈಗ. ಆದರೂ ದಿಕ್ಕೆಟ್ಟಂತ ಕಾಂಗ್ರೆಸ್ ಮತ್ತೆ ಮುಟ್ಟಿ ನೋಡ್ಕೊಳ್ಳುವಂಥ ಉತ್ತರವನ್ನ ಭಾರತೀಯ ಜನತಾ ಪಕ್ಷ ಯಾವತ್ತು ಬೇಕಾದ್ರೂ ಕೊಡ್ತದೆ. ಪ್ರಧಾನಿಯಾಗಿಸಲು ತೋರುತ್ತಿರುವ ಉತ್ಸಾಹವನ್ನು ಕಾಂಗ್ರೆಸ್ಸಿಗೆ ನೋಡಲು ಆಗ್ತಾ ಇಲ್ಲ. ಮೋದಿಯವರ ಆಡಳಿತ ಅವಧಿಯಲ್ಲಿ ನಿರುದ್ಯೋಗದ ಪ್ರಮಾಣ 4.7%ರಷ್ಟು ಕುಸಿದಿದೆ. ಆರ್ಥಿಕತೆಯಲ್ಲಿ ಭಾರತ 5ನೇ ಸ್ಥಾನಕ್ಕೆ ಏರಿರುವ ಪರಿಣಾಮ ಯುವಕರಿಗೆ ಹೆಚ್ಚಿನ ಉದ್ಯೋಗ ಅವಕಾಶಗಳು ದೊರಕಿವೆ. ಅದಕ್ಕಾಗಿ ಯುವಜನತೆ ಮೋದಿ ಮೋದಿ ಎನ್ನುತ್ತಿದ್ದಾರೆ. ಇದನ್ನು ಸಹಿಸದ ಕಾಂಗ್ರೆಸ್ ತೀರ ಕೆಳಮಟ್ಟಕ್ಕೆ ಇಳಿದು ತನ್ನ ನಾಲಿಗೆಯನ್ನು ಹರಿಬಿಡ್ತಾ ಇದೆ. ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಯುವಕರು ದೇಶದಲ್ಲಿ ನೂರಾರು ತಂತ್ರಜ್ಞಾನ ಆಧಾರಿತ ಸ್ಟಾರ್ಟ್ಅಪ್ ಸಂಸ್ಥೆಗಳನ್ನು ಪ್ರಾರಂಭಿಸಿದ್ದಾರೆ.
ಅದಕ್ಕಾಗಿ ಮೋದಿಗೆ ಮತ ನೀಡುತ್ತಾ ಬಂದಿದ್ದಾರೆ. ಆದರೆ ಕಾಂಗ್ರೆಸ್ಸಿನ 53 ವರ್ಷದ ನಕಲಿ ಗಾಂಧಿ ಕುಟುಂಬದ ಯುವರಾಜ ಮಾತ್ರ ಯಾವುದೇ ಉದ್ಯೋಗ ಸೃಷ್ಟಿ ಮಾಡುವತ್ತ ತನ್ನ ಯೋಜನೆಯನ್ನು ಮಾಡ್ತಾ ಇಲ್ಲ. 22-23ರಲ್ಲಿ 5.20 ಲಕ್ಷ ಯುವಕರು ಪದವಿ ಪಡೆದಿದ್ದಾರೆ. ಆದರೆ ಕಾಂಗ್ರೆಸ್ಸಿನ ಯುವ ನಿಧಿ ಯೋಜನೆಯಡಿ ಅವರಿಗೆ 3,000 ಮತ್ತೆ ITI ಮಾಡಿದವರಿಗೆ 1,500 ಅಂತ ಭತ್ತೆ ಸಿಕ್ಕಿದೆ ಅಂತ ಯುವಕರಿಗೆ ಸುಳ್ಳು ಹೇಳಿ 100ರಲ್ಲಿ 10% ಕೂಡ ಜನರಿಗೆ ಈ ಯೋಜನೆ ತಲುಪ್ತಾ ಇಲ್ಲ. ಸುಮಾರು 1.84 ಕೋಟಿ ಮೊದಲ ಬಾರಿಗೆ ಮತ ಚಲಾಯಿಸುವವರು ಮೋದಿಯವರ ಜೊತೆಗಿದ್ದಾರೆ. 20-29 ವರ್ಷ ವಯಸ್ಸಿನ ಯುವಕರು 19.74 ಕೋಟಿ ಮತದಾರರು ಮೋದಿಯವರ ಬಗ್ಗೆ ಒಳ್ಳೆಯದೇ ಮಾತನಾಡುತ್ತಿದ್ದಾರೆ. ಅದಕ್ಕಾಗಿ ಕಾಂಗ್ರೆಸ್ ಹೆದರುತ್ತಿದೆ. ಮೋದಿ ಪರ ಘೋಷಣೆ ಕೂಗಿದವರಿಗೆ ಕಪಾಳ ಮೋಕ್ಷ ಮಾಡುವ ಸಚಿವರ ಕರೆ ಮಹಾತ್ಮ ಗಾಂಧೀಜಿ ಅಹಿಂಸಾತ್ಮಕ ಆದರ್ಶಗಳಿಗೆ ವಿರುದ್ಧವಾಗಿದೆ. ಇದು ಕಾಂಗ್ರೆಸ್ ಪಕ್ಷದ ನೀತಿಯಲ್ಲಿ ಆತಂಕಕಾರಿ ಬದಲಾವಣೆಯನ್ನು ಸೂಚಿಸುತ್ತದೆ. ಹಿಂಸಾಚಾರದ ಈ ಅನುಮೋದನೆಯ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಸವಾಲು ಹಾಕುತ್ತದೆ. ಮಾರ್ಚ್ 25ರಂದು ಕಾಂಗ್ರೆಸ್ಸಿನ ಮುಖ್ಯ ವಕ್ತಾರೆ ಸುಪ್ರಿಯಾ ಶ್ರೀನಾಟೆ ಇನ್ಸ್ಟಾಗ್ರಾಂನಲ್ಲಿ ಕಂಗನಾ ರಣಾವತ್ ಅವರ ಚಿತ್ರದೊಂದಿಗೆ ಮಂಡಿಯಲ್ಲಿ ಪ್ರಸ್ತುತ ದರ ಎಷ್ಟು ಎಂದು ಪೋಸ್ಟ್ ಮಾಡಿದರು. ಕಾಂಗ್ರೆಸ್ ಹೆಣ್ಣು ಮಕ್ಕಳ ಬಗ್ಗೆ ಬಳಸುವ ಕೀಳು ಮಟ್ಟದ ಭಾಷೆಯನ್ನ ಭಾರತೀಯ ಜನತಾ ಪಕ್ಷ ವಿರೋಧಿಸುತ್ತದೆ. ಮಹಿಳಾ ಸಬಲೀಕರಣ ಬಗ್ಗೆ ಉದ್ದುದ್ದ ಭಾಷಣ ಮಾಡುವ ರಾಹುಲ್ ಗಾಂಧಿ ತನ್ನ ಪಕ್ಷದ ವಕ್ತಾರೆಯ ಮಾತನ್ನು ಖಂಡಿಸಿಲ್ಲ. ಕಾಂಗ್ರೆಸ್ ಪಕ್ಷದ ರಾಜೀವ್ ಗಾಂಧಿ ಕಾಲದಿಂದಲೂ ಮಹಿಳಾ ವಿರೋಧಿ ಧೋರಣೆಯನ್ನು ಅನುಸರಿಸಿಕೊಂಡು ಬಂದಿದೆ. ಅದು ಶಾಬಾನು ಪ್ರಕರಣದಲ್ಲಿ ಮುಸ್ಲಿಂ ಹೆಣ್ಣು ಮಕ್ಕಳ ಜೀವನಕ್ಕೆ ಕೊಳ್ಳಿ ಇಟ್ಟಿತ್ತು. ಸಂಸ್ಕೃತಿಯ ಗಂಧಗಾಳಿಯ ಅರಿವಿಲ್ಲದ ಶಿವರಾಜ್ ತಂಗಡಿಗೆ ಕಾಂಗ್ರೆಸ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಹೊಣೆ ನೀಡಿರುವುದು ನಾಚಿಕೆಗೇಡು.